ನಮ್ಮ ಅತ್ತೆಯವರು ಒಂದು ಅವಳನ್ನ ಕರ್ಕೊಂಡು ನೃತ್ಯನ ಯಾವಾಗ್ಲೂ ಮೂರತ್ತು ಸುತ್ತಾನೆ ಇರ್ತಾರೆ. ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರ, ಅದಕ್ಕ ಚೇರ್ ಹಾಕೊಂಡ್ ಕುಂತೀನಿ. ಹಾ, ಇಲ್ಲ ಕುಂದಿರ್ತೀನಿ, ಎಲ್ಲಿ ಹೋಗ್ತಾರ ಎಲ್ಲಿ ಬರ್ತಾರ ಎಲ್ಲ ಗೊತ್ತಾಗ್ತವ. ಇದ್ಯಾಕಮ್ಮ ಒಂದು ಅಮ್ಮ ಇಲ್ಲಿ ಬಾಗ್ಲತ್ರ ಕುಂತ್ಬಿಟ್ಟಿ, ಎಲ್ಲ ನಿಮ್ಮ ಅತ್ತೆ ಎಲ್ಲೋದ್ಲು? ಅಯ್ಯೋ ನನ್ಗಂತೂ ಮನ್ಯಾಗ ಕುಂದ್ರಕ ಆಯ್ತಿಲ್ಲ ಕಣೆ. ಅವಳು ಸುಧಾ ಬಂದಂಗಿಂದ ಮನೆಯೆಲ್ಲ ಒಂಥರ ಕಜಿಬಿಜಿ ಅಂದಂಗ ಐತೈತಿ. ಎದಕ್ ಇಲ್ಲಿ ಕುಂತಿ? ಅಯ್ಯೋ ಚಿಕ್ಕತ್ತೆ ನೀವಾ, ನಾನ್ ಯಾರು ಅನ್ಕೊಂಡ್ಬಿಟ್ಟೆ ನೋಡಿ. ಹ್ಮ್ ನಾನ್ ಯಾರೋ ಬಂದ್ರಲ್ಲಪ್ಪ, ನನ್ನನ್ನ ಒಂದು ಅಮ್ಮ ಅನ್ಬಿಟ್ಟಲ್ಲ ಅನ್ಕೊಂಡೆ. ಯಾಕೆ ಏನಾಯ್ತು? ಹ್ಮ್ ಊರಲ್ಲೆಲ್ಲ ಮಾತಾಡ್ತಿದ್ರು ಕಣ, ನೆನ್ನೆ ನಮ್ಮ ಮನೆ ಹತ್ರ ಇಲ್ಲ ಕುಂತ್ಕೊಂಡ್ ಮಾತಾಡ್ಕೊಂಡು ಹೋಗ್ತಿದ್ರು. ನಾನು ಅವಾಗ ಕಿವಿಯಾಗ ಬೀಳ್ತು. ಅದೇನೋ ಸುಧಾ ಬಂದಾಳಂತ ನಿಮ್ ಮನೆಯಾಗ ಮತ್ತ? ಹ್ಞೂನಮ್ಮ ಬಂದಾಳೆ ಬಂದಾಳೆ. ಮನೆಯಾಗ ಒಂದು ಕೆಲ್ಸ ಮಾಡಕ್ಕಿಲ್ಲ, ಒಂದ್ ಬದುಕ್ ಮಾಡಕ್ಕಿಲ್ಲ, ಎಲ್ಲ ನನ್ ಕೈಯಾಗ ವಯಸ್ಸವಳ. ಯಾರಂತ ಮಾಡ್ತಾರೆ ಹೋಗಮ್ಮ, ನನ್ ಕೈಯಾಗ ಆಗಕ್ಕಿಲ್ಲ ಕಣ. ಅದೆಲ್ಲ ಸರಿ, ನೀನ್ ಮನೆ ಬಾಗ್ಲ ಕುಂತಿ ಯಾಕೆ ಹಿಂಗ್ ಕುಂತಿ? ಹೋಗ್ ಒಳಗ್ ಕುಂತ್ಕೋಗು, ಬಿಸ್ಲಾಗ ಬಸ್ರಿ ಹೆಂಗ್ಸು ಕುಂದ್ರಬಾರ್ದು ಹೋಗು. ಹ್ಞೂ ನನ್ಗಂತವೇ ನೀನು ಬಸ್ರಿ ಹೆಂಗ್ಸು ಅಂದಾಗ ಬಾಳ ಖುಷಿ ಆಯ್ತಮ್ಮ. ಅಯ್ಯೋ ಚಿಕ್ಕತ್ತೆ, ನಾನೇನು ಬಿಸ್ಲಾಗ್ ಕುಂತಿಲ್ಲ. ಹ್ಮ್ ನಮ್ಮ ಅತ್ತೆ ಯಾವಾಗ್ಲೂ ವ್ಯಾನ್ ನೃತ್ಯನು ವೆಂಕಟೇಶನು ಕರ್ಕೊಂಡು ಅಲ್ಲಿ ಹೋಗಿ ಬಸ್ ಹತ್ರ ಹತ್ಸ್ಬಿಟ್ಟು ಬರ್ತಾರ. ಎಲ್ಲೂ ಕರ್ಕೊಂಡು ಹೋಗ್ತಾರ ಎಲ್ಲೂ ಬಿಡ್ತಾರೆ ಅನ್ಬಿಟ್ಟು. ಅದಕ್ಕೆ ಇವತ್ತು ನಾನು ಇದ್ದಿನ ಇಲ್ವಾ ಅಂತ ಹೇಳಿ ಫಸ್ಟ್ ನಮ್ಮ ಅತ್ತೆ ಬರ್ತಾಳೆ, ಆಮೇಲೆ ವೆಂಕಟೇಶ ಮತ್ತೆ ಅವ್ರು ದಿನಾಲು ಹೋಯ್ತಾರ ಕಣ. ಎಲ್ಲಿ ತೋರಿಸ್ತವ್ರ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಹೌದೇನಾ? ಒಂದಿನ ಸಂಕ್ರನ ಮನೆಯಾಗಿರ್ಸಿ ಒಂದಿನ ಎಲ್ಲೋ ಹೋಯ್ತಾರ ಬಿಡ್ತಾರ ನೋಡ್ಬೇಕು. ನಿಮ್ಮ ನಿಮ್ಮ ಅತ್ತೆ ಕರ್ಕೊಯ್ತಾಳೇನ ದಿನ ಅಲ್ವಾ? ಗುಂಡಕ್ಕ ಈಗ ಈಗ ಬಾರ್ ಕಲ್ತ್ಬಿಟ್ಟವಳು ಬಿಡ. ನಾನು ಒಳ್ಳೆ ಅಕ್ಕಿ ಅಂತಿದ್ದೆ, ಇವಾಗ ಇವಾಗ ನಿನ್ಗೊಂಥರ ಅವಳಿಗೊಂಥರ ಮಾಡ್ತಾಳೇನ? ಹೌದ್ರಿ ಇದು ಚಿಕ್ಕತ್ತೆ, ನಿಮ್ಮ ನಮ್ಮ ಅತ್ತೆಗ ಈ ತರ ಬುದ್ಧಿ ಬಂದೈತಿ ಈಗೀಗ. ಯಾವಾಗ್ಲೂ ನೃತ್ಯ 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 ಮಾತೆತ್ತಂದ್ರೆ ನೃತ್ಯ, ನಮ್ಮ ಹೆಸರು ಬರೋದೇ ಇಲ್ಲ ನೋಡ್ರಿ. ಹ್ಮ್ ನಾ ಒಂದು ಅಮ್ಮ ಒಂದು ಅಮ್ಮ ಅಂತ ಮೊದ್ಲು ಮಾತಾಡ್ತಿದ್ರು, ಇವಾಗ ನಾನು ನೋಡ್ತಾನೆ ಇಲ್ಲ. ನೃತ್ಯ ನೃತ್ಯ, ನಮ್ಮ ಮಾವನು ಅಲ್ಲೇ ಹೋಗಿ ಕುಂದ್ರ ಕಣ ಈಗೀಗ. ಅಯ್ಯೋ ಇದೇನ್ರಿ ಇವಳು ಬಂದು ಇಲ್ಲೇ ಕುಂತಾಳ. ಅವ್ರು ನೋಡಿದ್ರೆ ಡಾಕ್ಟ್ರು ಡೇಟ್ ಆಗಿ ಎರಡನೇ ದಿನಕ್ಕೆ ಬಾ ಅಂದ್ರು. ನಾನ್ ಮೊನ್ನೆ ಡೇಟ್ ಆಗಿನಿ, ಇವತ್ತು ಹೋಗ್ಲೇಬೇಕು ಹಾಸ್ಪಿಟ್ಲ್ಗ. ಹಾ ಮೊನ್ನೆನು ಹೋಗ್ ಬಂದು ಅವ್ರು ಅದನ್ನ ಅಂತಿದ್ರು, ಇಲ್ಲ ಎರಡನೇ ದಿನಕ್ಕೆ ಬರ್ಬೇಕು ಅಂತ ಹೇಳಿ ಕಳ್ಸವ್ರ. ಇವಳೇನ್ ಇಲ್ಲೇ ಕುಂತಾಳಲ್ಲಮ್ಮ ರೀ ರೀ ವೆಂಕಟೇಶ್ವರ, ಏನ್ ಮಾಡುದು?
ಏ ಕದ್ರಾರು ಕಳ್ರು ಅಂತಾರ, ನಮ್ಮ ಅವ್ವಂಗ್ ಗೊತ್ತಿಲ್ದಂಗ ನಮ್ಮ ಅಪ್ಪಂಗ್ ಗೊತ್ತಿಲ್ದಂಗ ಏನಾರ ಹಾಸ್ಪಿಟ್ಲ್ ಹೋಯ್ತವೇನ? ಗೊತ್ತಿದ್ದ ಹೋಯ್ತಿರೋದು. ಹ್ಮ್ ರೋಡಾಗ ಹೋಗಕ್ ಯಾಕೆ ಎದ್ರಕಂತಿ? ಬಾ, ನಿಧಾನಕ್ ಹೋದ್ರ ಆಯ್ತು. ಯಾಕ ಅವಳಿಗೇನ್ ಎದ್ರಕೊಳಕ ಏನ ಅವಳೇನ ಡಾನ್ ಏನ ಈ ಊರಾಗ? ಹ್ಮ್ ನೀನ್ ಹಿಂಗ್ ಎದ್ರಕೊಂಡ್ ಬಿಟ್ಬಿಟ್ರ ಆಯ್ತು. ಹ್ಮ್ ಆ ನಮ್ಮಪ್ಪ ನಮ್ಮವ್ವನೇ ಸಪೋರ್ಟ್ ಇರ್ಬೇಕಾರ ಮಂದಿ ಏನ್ ಮಾತಾಡ್ತಾರಂತ ಯಾಕ್ ತಲೆ ಕೆಡ್ಸ್ಕಂತಿ? ಬಾ, ಹೋಗ್ ಬರೋ ಮುಂದೆ ಬಾ ಬಾ.
ಅಲ್ಲ ಕಣ್ರಿ, ಆದ್ರೂ ಒಂದ್ ಆಗವರ್ಗು ಇಲ್ಲವರ್ಗು ಹಾಸ್ಪಿಟ್ಲ್ಗೂ ತೋರಿಸ್ತಿರೋ ವಿಚಾರ ಯಾರಿಗೂ ಗೊತ್ತಾಗತ್ ಬೇಡ ಅಂತ ಅಷ್ಟೇ. ಗೊತ್ತಾಗತ್ಕೇನಿಲ್ಲ, ನಮ್ ಇಷ್ಟ ನಾವ್ ಹೆಂಗಾರ ತೋರ್ಸ್ಕೊಂತೀವಿ ಬಿಡ್ತೀವಿ. ಅದ್ರ ನೂರ್ ಮಂದಿ ನೂರ್ ಮಾತಾಡ್ತಾರಲ್ಲ, ನಂಗ್ ಅದ ಯೋಚನೆ. ಹ್ಮ್ ಇವಳ್ಗೆ ಏನಾರ ಇರ್ಬೇಕನ ಅವ್ನ್ಗೆ ಏನಾರ ಇರ್ಬೇಕನ ಹಂಗ ಹಿಂಗ ಅಂತೇಳಿ ನೂರ್ ಮಾತಾಡ್ತಾನೆ ಇರ್ತಾರ. ಅದಕ್ಕೆ ನನ್ ಮುಂದೆ ನಿನಗ್ ಬೇಜಾರಾಗುತ್ತೇನೋ ಅಂತೇಳಿ ಅನ್ಕೊಂಡಿನ್ರಿ.
ಅಯ್ಯೋ ನೃತ್ಯ ನೃತ್ಯ, ನನಗ್ ಪ್ರಾಬ್ಲಮ್ ಇದ್ವೆ ನಿನ್ ಮೇಲೆ ಹಾಕೊಂಡು ಇಡೀ ಊರಾಗೆಲ್ಲ ನನ್ನ ಅಯ್ಯೋ ನನ್ ಗಂಡ ಒಳ್ಳೆಯ ನನ್ ಗಂಡ ಒಳ್ಳೆಯವನು ಅಂತಿ. ಅದ್ ಹೆಂಗಾಗ್ಬಿಡುತ್ತ? ಬಾ ಬಾ ಬೇಗ ಬೇಗ. ಮತ್ತ ಇನ್ನೊಂದ್ ಮಾತು, ಅವ್ರ ಎಲ್ಲಿ ಹೋಯ್ತಿದ್ರಿ ಬಿಡ್ತಿದ್ರಿ ಅಂದ್ರೆ ದೇವಸ್ಥಾನಕ್ ಹೋಯ್ತವೆ ಅನ್ಬೇಕು. ಸುಮ್ಕ ಅವ್ ಯಾವ ದೇವಸ್ಥಾನಕ್ ಅಂದ್ರ ಹುಲ್ಗೆಮ್ಮಗ್ ಹೋಗ್ ಬರ್ತೀವಿ ಅಂತ ಅನ್ಬೇಕು. ಸುಮ್ಕ ಪಟ ಪಟ ನಡಿಬೇಕು. ದೇವ್ರು ಮ- ಇದು ಒಂದ್ ಒಳ್ಳೆ ಕೆಲ್ಸ ಕೈ ಹಾಕಿವಿ ಅಂದ್ಮೇಲೆ ದೇವ್ರ ಕೈ ತಾಯಿ ಅಂತ ಹೇಳುದು ಸುಳ್ಳಲ್ಲ. ಹ್ಮ್ ಆ ತಾಯಿ ನಮ್ಮನ್ನ ಯಾವತ್ತಿದ್ರು ಕಾಪಾಡ್ತಾಳೆ. ಪಟ ಪಟ ಬಾ, ಇಲ್ಲ ಅಂದ್ರ ಅಲ್ಲಿ ಹೋಯ್ತಿದ್ರ ಇಲ್ಲಿ ಹೋಯ್ತಿದ್ರ ಅಂತ ನೂರ್ ಪ್ರಶ್ನೆ ಕೇಳ್ತಾರ ಬಾ.
ಏನಲ್ಲ ವೆಂಕಟೇಶ, ಊರಲ್ಲೆಲ್ಲ ಮಾತಾಡ್ತಾರಲ್ಲ, ಮೂರತ್ತು ಎಂಟ್ರು ಕನ್ಕ ಕರ್ಕರ್ ಸುತ್ತಾನ ಅಂತ ಹೇಳಿ, ಹುಡುಗ್ರಾಗಿಲ್ಲ ಎಂತದಿಲ್ಲ, ಎದಕ್ ಕರ್ಕೊಂಡ್ ಸುತ್ತಿತ್ತಿ ಅವಳನ್ನ? ಅಯ್ಯೋ ಸುತ್ತುವಂತದ್ ಏನಾಯ್ತಲ್ಲ, ನಾವು ದುಡ್ಡು ಕೊಡ್ಲಿಲ್ವಪ್ಪ ಹಾಸ್ಪಿಟಲ್ ತೋರ್ಸ್ಬೇಕು ಅನ್ನೋದ್ಕ. ಸುಮ್ನೆ ಈಗ ಗುಡಿ ಪಡಿ ಸುತ್ತಿ ಅಲ್ವಾ, ಗುಡಿ ಎಷ್ಟಂತ ಸುತ್ತಿ ಬಿಡು. ಹ್ಮ್ ಅವಳಿಗೆ ಏನೋ ಪ್ರಾಬ್ಲಮ್ ಇರ್ಬೇಕು, ಅದಕ್ಕ ಹುಡುಗ್ರಾಗಿಲ್ಲ ಕಣ.
ಅಲ್ಲ, ನಾನ್ ಏನಾರು ನಿನ್ ಹತ್ರ ಈಗ ರೊಕ್ಕ ಕೊಳಿನ ಚಿಕ್ಕವ, ಎದಕ್ ಹಿಂಗ ಆಡ್ತಿ? ಎದಕ್ ಹಿಂಗ ಆಡಕ್ ಹೋಯ್ತಿ? ಆ ನಾನೇ ಏನಾರು ನಿನ್ ಹತ್ರ ಬಂದು ರೊಕ್ಕ ಕೇಳಿ ಮಾತಾಡಿ ನಿನ್ ಹತ್ರ ಮಾತಾಡ್ತೀಯಲ್ಲ. ಇರ್ಬೇಕು ಮನುಷ್ಯಗ ಎಷ್ಟ್ ಮಾತಾಡ್ಬೇಕು ಅಷ್ಟಾಗ ಮಾತಾಡ್ಬೇಕು. ಅದನ್ ಬಿಟ್ಟು ಇಂತ ಇರೋದು ಉದ್ರೆ ಮಾತುಗಳೆಲ್ಲ ಆಡ್ಬಾರ್ದು.
ಓಹೋ ನೋಡ್ದೇನೆ ಒಂದು ಆ ಎಡ್ತಿ ಬಗ್ಲಾಕ್ ಬಂದ್ಮೇಲೆ ಆ ಚಿಕ್ಕವ್ವ ಅಂತಾನೆ. ಮೊದ್ಲು ಸಿಂಗಾರಮ್ಮ ಸಿಂಗಾರಮ್ಮ ಅಮ್ಮರೇ ಅಮ್ಮರೇ ಅಂತಿದ್ದ, ಇವತ್ ನೋಡು ಚಿಕ್ಕವ್ವ ಅಂತ ಮಾತ್ ಹೆಂಗ್ ಮಾತಾಡ್ತಾನ. ಅಬ್ಬಬ್ಬಬ್ಬ ಬಾರ್ ಮಾತಾಡ್ತಾನಪ್ಪ ಇವನು. ಆ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ ಆಳಲ್ಲ, ಹಿರೀಕ್ರು ದೊಡ್ಡೋರು ರೊಕ್ಕಿರೋರು ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲ್ತ್ಕ.
ಅಲ್ಲ ಕಣೆ, ನನ್ ಮಗ ಅಂದಿದ್ರಾಗ ಏನ್ ತಪ್ಪೈತಿ? ಚಿಕ್ಕವ ಅಂದಂಗ ಏನೇನೋ ನಿನ್ನ ಏನು ಸಾವ್ಕಾರ್ತಿ ಅನ್ಬೇಕೇನೋ ನಿನ್ನ? ನೀನು ಸಂಬಂಧದಾಗ ಚಿಕ್ಕವನೇ ಆಗ್ಬೇಕು, ಅದಕ್ಕೆ ಚಿಕ್ಕವ ಅನ್ನೋನು. ಅವ್ನ್ಗೆ ಬೈಯಕ್ ಹೋಯ್ತಿ ನೀನು? ಚಿಕ್ಕವ ಅಂತ ಕರೆಯೋದಕ್ಕೂ ಕರ್ಸ್ಕೊಳಕ್ಕೂ ಪುಣ್ಯ ಮಾಡಿರ್ಬೇಕು. ಓಹೋ, ಬಾರ್ ಮಾತಾಡಕ್ ಹೋಗ್ಬೇಡ. ಎಲ್ಲ ಅವ್ರಪ್ಪ ಕೊಟ್ಟ ಭಿಕ್ಷೆ ನಿನ್ಗ ತಿಳ್ಕೊಂಬಿಡು ಅದ್ನ. ಅವ್ರ ಮನ್ಯಾಗ ಕೆಲ್ಸ ಮಾಡ್ಕೊಂಡ್ ಬಿದ್ದಿದ್ದೋಳ್ ನೀನು, ತಿಳ್ಕೊಂಡು ಮಾತಾಡಕ್ ಕಲ್ತ್ಕ.
ಯಾರ್ಯಾರಿಗೂ ಭಿಕ್ಷೆ ಕೊಟ್ಟಿಲ್ಲ, ನಾನು ಒಳ್ಳೆತನ ನೋಡಿ ನನ್ನ ಸಾವುಕಾರ ಮನ್ಯಾಗ ಮದುವೆ ಮಾಡ್ಕೊಂಡಿದ್ದು. ಹಾ ಒಳ್ಳೆ ಯಾಕೆ ಅನ್ಕೊಂಡು ಅದನ್ ಬಿಟ್ಟು ಏನು ಯಾರು ಭಿಕ್ಷೆ ಹಾಕಿಲ್ಲ ನನ್ಗ. ಓಹೋ ಇದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಕಣಕ್ಕೆ ನೀವು ಅಕ್ಕ. ಹ್ಮ್ ನಾನ್ ನೋಡ್ತಾನೆ ಅವನಿ ಬಾ ಮಾತಾಡ್ತೀರಿ. ನಂಗ ಅಣ್ಣಂಗೇನಾರು ವಿಚಾರ ಗೊತ್ತಾಗ್ಬೇಕಲ್ಲ, ಕಿವಿಯಾಗ ಬೀಳ್ಬೇಕಲ್ಲ, ಪರಿಣಾಮನ ಇಟ್ಕಿರಕಿಲ್ಲ.
ಮುಚ್ಕೊಂಡ್ ಕುತ್ಕೊಂಬೋದು. ಹಿರಿಯಾಕಿ ನಾನ್ ಬಂದಿದ್ದ, ನೀನ್ ಬಂದಿದ್ದ? ಅವರಪ್ಪನ ಇನ್ನ ಮದ್ವೆ ಆಗಿದ್ದಿಲ್ಲ, ತಿಳ್ಕೊಂಬಿಡೋದ್ನ. ನೀನ್ ಏನ್ ಮಾಡ್ತಿದ್ದೆ ನಮ್ಮ ಮನ್ಯಾಗ ಅಂತ ಬದುಕ್ ನಾನ್ ನೆನ್ಸ್ಕೊ ಒಂದ್ಸರಿ. ಹಾ, ಎಷ್ಟು ಕೈ ಎಂಡೆ ಆಗ್ತಿದೆ, ಎಷ್ಟು ಮಾಡ್ತಿದೆ, ಎಲ್ಲ ಕೆಲಸ ಮಾಡ್ತಿದೆ. ಆಮ್ಯಾಗ ಅವ್ರಪ್ಪ ಏನಂದ ಹೇಳು? ಹಾ, ಈ ಹುಡ್ಗಿನ ಮಾಡ್ಕಮ್ಮ, ಸೋದರದತ್ತ ಮಗಳೇ ಆಗ್ಬೇಕು ಅಂತ ಹೇಳಿ ರಿಲೇಷನ್ ಎಲ್ಲ ಮಾಡ್ಕೊಳ್ಳೋದು ತಲೆಗೆ ಐತಾ? ಹಾ, ತಲೆಗಿಲ್ಲ ಅಂದ್ರ ತಿತ್ತ ಮೊದ್ಲು. ಹಾ, ಅವರಪ್ಪ ಇಲ್ದಂಗ ನೀನ್ ಬಂದಿಲ್ಲ ಎಟ್ಟೆ ಯಾಕ ಅನ್ನೋದ. ಆ ವೈದ್ಯನ್ ಬಗ್ಗೆ ಏನ್ ಮಾತಾಡ್ತೀನಿ ನೀನು? ಸಾವುಕಾರ್ತಿ ಅಂತ ಬೇರೆ ಮಾತಾಡ್ಸ್ಬೇಕಂತ. ಅವ್ನ್ ಮಾತಾಡೋದ ಚಿಕ್ಕವ ಅಂತ ಮಾತಾಡ್ತಾನ. ಅವನು ರಂಗನಾದ್ರೂ ಅಷ್ಟೇ, ಚಿಕ್ಕಪ್ಪ ಅಂತಾನೆ ಎನ್ನು ಅಂತ ಹೇಳಿರೋದು. ನಿನ್ಗೇನು ಕಿರೀಟ ಇಲ್ಲಿ ಈಗಿನಿಂದ ಈಗ ಬಂದಿರೋದು, ಆಗಿನಿಂದೇನ್ ಇದ್ದಿಲ್ಲ ನಿನ್ಗ. ತಿಳ್ಕೊಂಡ್ ಮಾತಾಡೋದ್ ಕಲ್ತ್ಕ. ಹಾ, ಬತ್ತಾಳೆ ಇಲ್ಲಿ ಮಾತಾಡಕ ನನ್ ಮಕ್ಳ ಬಗ್ಗೆ ಆಗಿ. ಅವ್ರು ಹೋಯ್ತಿದ್ರ ನೀನ್ ಮಾತಾಡ್ಸಿದ್ರೇನ ಅವ್ರು? ನೀನೇ ಅವಳು ಮಾತಾಡಕ? ಹಾ, ನೀನೇ ಅವಳು ಮೀ ಮಾತಾಡಕ? ಹುಡುಗರಾಗಿಲ್ಲ ಅಂದ್ರೆ ಆಯ್ತಬೇಕು ಇವತ್ತಲ್ಲ ನಾಳೆ ಆಯ್ತವ. ನೀನೇ ಅವಳು ಮಾತಾಡಕ ಅಂತ ಹೇಳ್ತಿರೋದು ಬಸೋಡಿ. ಹಾ, ನನ್ ಮಗನ್ ಬಗ್ಗೆ ಮಾತಾಡಕ್ ಬರ್ತೀಯೇನೆ ನೀನು?
ಯವ್ವ ಯವ್ವ ನೋಡ್ದೇನೆ ಒಂದು ನಾನು ದೂರ ಆಗ್ತಾವಳ ನಿಮ್ ಮತ್ತೆ. ಹಾ ನನ್ಗ ಅಂತವಳ ಕಣೆ, ನಾನು ಎದ್ರಕಂಡ್ರೆ ಈ ಊರಾಗ ವಾರ್ಗಿತ್ತಿ ಆದ್ರೂ ಅಷ್ಟೇ ಮತ್ತೊಬ್ರಾದ್ರೂ ಅಷ್ಟೇ ಉಳ್ಕೊಂಬಾರ್ದು, ಹಂಗ ಮಾಡೋದ್ ನೋಡು. ಹ್ಮ್ ಈ ಸಾವ್ಕಾರ್ತಿ ಅಂದ್ರೆ ಏನ್ ಸುಮ್ಕಿಯಾ? ನಾನು ಏನಂತ ತೋರಿಸ್ತೀನಿ ನೋಡ್ತೀರ ಹಂಗೆ.
ಅಯ್ಯೋ, ನೀನ್ ಸಾವ್ಕಾರ್ತಿ ಆದ್ರ ನಿಮ್ ಮನ್ಯಾಗ ಇಟ್ಕ. ಹಾ, ನಮ್ ಮನ್ಯಾಗ ಏನ್ ಹೇಳಕ್ ಬಂದಿ? ನಾನು ಚಿಕ್ಕವ ಆಗ್ಬೇಕು, ವರ್ಷಾಗ ಚಿಕ್ಕವ ಅಂತ ಕರಿತೀನಿ. ಕರಿಸ್ಕೊಳಕ್ ಇಷ್ಟಿದ್ರ ಕರ್ಸ್ಕ, ಇಲ್ಲ ಅಂದ್ರ ಬಾಯಿ ಜಾಗ್ಬಿಡು. ನಿನ್ ಜೊತೆ ಮಾತಾಡ್ಕೊಂಡ್ ಆಟ ಹೊಡ್ಕೊಂಡ್ ನಿಂತ್ಕೊಳಕ ನಮ್ಗ ಬಿಡ್ವಿಲ್ಲ. ನಮ್ಗ ನೂರೆಂಟ್ ಕೆಲ್ಸ ಇರ್ತಾವ. ನೀನೇನು ನನ್ಗನ್ನೋದು? ಹಾ, ನಿನ್ಗ ಅವಳಗ್ ಪ್ರಾಬ್ಲಮ್ ಐತಿ, ನಿನಗ್ ಪ್ರಾಬ್ಲಮ್ ಐತಿ ಅಂತ ಹೇಳಿ ನೀನ್ ಕಂಡಿದ ಬಂದು. ಹಾ, ಯಾವಳಗ್ ಪ್ರಾಬ್ಲಮ್ ಐತಿ ಅಂತ ನೀ ಕಂಡಿದ ಚಿಕ್ಕವ? ಓ, ಹೆಣ್ಮಕ್ಳ ಮ್ಯಾಗ ಇಂತದ್ ಮಾಡ್ ಮಾಡ್ ಮಾಡೇ ನಿನ್ ಮನೆ ಎಕ್ಕುಡ್ಸ್ಕಂತಿರೋದು ನೀನು. ನಿಮ್ ಮನೆಯಾಕ ದೆವ್ವಗಳು ಬಂದ್ ಸೇರ್ಕಂತವ್ ನೋಡ್ಕಂತಿರು ಇನ್ನೊಂದ್ ಸ್ವಲ್ಪ ದಿನ. ಹಾ, ಬಂದಿ ನಿನ್ಗೆ ಅಯ್ಯ ಅನ್ಸ್ಬೇಕ್ ಇನ್ನ. ಇವಾಗ ಬಂದಿರೋದಲ್ಲ, ಈಗ ಸುಧಾ ಅಕ್ಕ ಬಂದಾಳ, ಆ, ಸುಧಾ ಚಿಕ್ಕವ. ನೆಕ್ಸ್ಟ್ ಇನ್ನ ಬತ್ತಿರ್ತಾರ ಸುಮ್ಕಿರು. ಹ್ಮ್, ಬಂದವರೆಲ್ಲ ನಿನ್ಗೆ ಚೀಮಾರಿ ಹಾಕಿ ನಿನ್ ಈಚ್ ಹಾಕ್ತಾರ ನೋಡ್ ಅನ್ಭವಿಸುವಂತೆ.
ಏ ಬಾ ನೃತ್ಯ, ನಾಯಿಗಳ ಜೊತೆ ನಮ್ದೇನ್ ಮಾತು? ಹಾ ವರ್ಷ ಅನ್ಬಿಟ್ಟು ಸಂಬಂಧ ಅಂತ ಮಾತಾಡ್ಸಕ್ ಹೋದ್ರೆ ನಾನ್ ಸಾವ್ಕಾರ್ಗಿತ್ತಿ ಅನ್ಬೇಕಂತ. ಓ ಇವಳ್ಗೇನ್ ಕಿರೀಟ ಬಂದ್ಬಿಟ್ಟೈತಿ ಈಗಿನಿಂದ. ನೀ ನಮ್ಮ ಅಪ್ಪನ ಹೇಳ್ತಿದ್ದೆ ಕಣ, ಹಾ ಯಾರ್ಯಾರು ಎಂತೆಂತ ಕೆಲ್ಸ ಮಾಡಿದ್ರು ಎಂತೆಂತ ಕೆಲ್ಸ ಮಾಡಿ ನಮ್ಮ ಮಟ್ಟಿಯಾಕ್ ಬಂದಿರೋರು ಅಂತೇಳಿ. ಹ್ಮ್ ಆ ನಿಯತ್ತಿಲ್ದಂಗ್ ಮಾತಾಡ್ದವ್ರ್ಗ ನಾವೇನು ಮಾಡಕ್ ಆಗಕ್ಕಿಲ್ಲ ಬಾ. ಹಾ ಇವತ್ತಲ್ಲ ನಾಳೆ ಗೊತ್ತಾಗುತ್ತೆ ಅವ್ರು ಅಂತ ಕೆಲ್ಸ ಮಾಡ್ದಾಗ ಹಂಡು ಕರ್ಗುತ್ತಲ್ಲ ಅವತ್ ಗೊತ್ತಾಗುತ್ತೆ ಬಾ. ನೀನ್ ಯಾಕೆ ಬೇಜಾರ್ ಮಾಡ್ಕೊತಿ ಮುಂಡದೆ? ಮಕ ಸಪ್ಪು ಮಾಡ್ಕೊಂಬೇಡ ಅಂತಂದಿರೋದು ನಿನ್ನ. ಹಾ ಏನು ಅಂತ ಹೇಳಿ ನನಗ್ ಗೊತ್ತು, ನಿನಗ್ ಗೊತ್ತು, ನಮ್ಮ ಅವ್ವಂಗ್ ಗೊತ್ತು, ನಮ್ ಲಕ್ಷ್ಮಕ್ಕಂಗ್ ಗೊತ್ತು, ನಮ್ ಲಕ್ಷ್ಮಿ ಅತ್ತಗ ನಾನ್ ಹೇಳ್ಕೊಂಡಿವ್ನಿ ಎಲ್ಲಾನು. ಅವ್ರ ಹತ್ರ ಹೇಳಿ ನಾವೆಲ್ಲ ಮಾಡ್ಕಂತಾವಿ. ನಾವೇನ್ ನೆಟ್ವರ್ಕ್ ಮಾಡ್ಕೊಂಬೇಕು ನಮ್ಮ ಮನೆ ನೆಟ್ವರ್ಕ್ ಬಾಗ್ಲು ಮಾಡ್ಕಂತಾವಿ. ಇವ್ರ ಯಾರು ಕೇಳಕ್ಕ? ಊರಲ್ಲಿರೋ ನೂರ್ ಮಂದಿ ಮಾತಾಡ್ಕೊಳ್ಳಿ. ಅವಳು ನನ್ನ ಸಾವ್ಕಾರ್ತಿ ಅನ್ಬೇಕು ಅಂತಂದ್ರ ಅವಳು ನನ್ನ ಅದೆಲ್ಲ ವೆಂಕಟೇಶ ಅನ್ನೋದ ಬಿಟ್ಬಿಡು ಅಂತ ಅನ್ನೋನು. ಹ್ಮ್ ನಮ್ಮನ್ ಮಾತಾಡ್ಸಕ್ ಕೂಡ್ದು ರೋಡೋರು ಅನ್ಬಿಟ್ಟು ಸುಮ್ನಿರು ಅಂತ ಅವಳ್ಗ.
ಅಲ್ಲ ಅಲ್ಲ ಅಲ್ಲ, ಹೇಳ್ತಿ ಮಾತಾಡ್ತಾನೆ ಏನ್ ಹೋಯ್ತು ನೋಡಪ್ಪ ವೆಂಕಟೇಶ. ಈಟು ದಿನ ಹಿಂಗಿದ್ದಿಲ್ಲ ಬುಡ, ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಅನ್ಕಂದಷ್ಟು ಬಾ ಎಷ್ಟ್ ಮಾತಾಡ್ತಾನ. ನಾನು ಬೀದಿಲಿ ಹೋಗೋರ್ ತರ ಮಾತಾಡ್ಬೇಕಂತ ಏನೋ ಆ, ಇರು ನಮ್ ಬಾವನ್ ಮಗ ಅಲ್ವಾ ಅಂತ ಮಾತಾಡ್ಸಿದ್ರ ಏಟ್ ದೌಲತ್ ಐತೆ ಬೈದುಂಗ. ಯಪ್ಪ ಯಪ್ಪ ಯಪ್ಪ.
ಅಲ್ಲ, ನನ್ ಮಗ ಎರ್ತಿ ಮಾತಾರ ಕಟ್ಕೊಂಡ್ ಹೋಯ್ತಾನ ಇಲ್ಲ ಮಂದಿ ಮಾತಾರ ಕಟ್ಕೊಂಡ್ ಹೋಯ್ತಾನ, ಅದ್ ನಿನಗ್ ಬೇಕಾಗಿಲ್ಲ. ಕುದುರೆ ಮಾತ್ಕೊಳ ಆಡಿ ಆಡಿ ಇಲ್ಲಿ ನಿಂತ್ಕೊಂಬೇಡ. ಎದಕ್ ಬಂದಿ ಅದನ್ ಬೊಬ್ಳ? ಅದನ್ ಬಿಟ್ಟು ನನ್ ಮಗ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ನಿನ್ಗೆ ಯಾಕಮ್ಮಿ ಬೇಕು? ನಿನ್ಗೆ ಯಾಕ್ ಬೇಕು? ನನ್ ಮಗ ಇನ್ನೊಬ್ಳು ಜನರ ಮದ್ವೆ ಆಯ್ತಾನ ಇಲ್ಲ ಅವಳ ಜೊತೆಗಾರ ಸಂಸಾರ ಮಾಡ್ಕೊಂಡು ಮಗುನ್ ಮಾಡ್ಕೊಂತಾನ, ನಿನ್ಗೆ ಯಾಕ್ ಬೇಕು ಅಂತ ಕೇಳ್ತಿರೋದು. ಆ ನೀನ್ ಯಾವಳು ಬಂದ್ ಮಾತಾಡಕ?
ಅಬ್ಬಬ್ಬಬ್ಬಬ್ಬ, ನೋಡ್ದಕ್ಕ ಯಾವ ತರ ಮಾತಾಡ್ತೀಯ? ನಾನ್ ನಿನ್ ಮಾರ್ಗಿತ್ತಿ ಅಂತ ಗೊತ್ತಿದ್ರು ನೀನ್ ಯಾವ ಅಂತ ಕೇಳ್ತಿ? ಯವ್ವಾ ಬಾರಿ ಇದೆ ಬುಡೆ ಅಮ್ಮಿ ನೀನು.
ಓಹೋ ವಾರ್ಗಿತ್ತಿ. ಹಾ ಇವಾಗ ನೆನ್ಪಕ್ ಬಂದ. ನನ್ ಮಗನ್ ಬೈಬೇಕಾದ್ರೆ ನೆನ್ಪಕ್ ಬರ್ಲಿಲ್ಲ, ಇವಾಗ ನೆನ್ಪಕ್ ಬಂದ್ಬಿಟ್ಲು ವಾರ್ಗಿತ್ತಿ. ಹಾ ವಾರ್ಗಿತ್ತಿ ಅದಕ್ಕ ಈಗ ಬೈತಾವನಿ. ಮಂದಿ ಅವಳ ಆಗ್ಬೇಕಿತ್ತು ಕಪಾಳಕ ಚಟಿರ್ ಚಟಿರ್ ನೋಡೋದ್ ಕಳ್ಸುವೆ. ಓಹೋ ಈ ಮಿಟುಕ್ಲಾಡಿ ಒಬ್ಳು ಚೇರ್ ಹಾಕೊಂಡ್ ಕುತ್ಕೊಬಿಟ್ಟವಳೆ. ಯಾರ್ ಮನೆ ಹಾಳ್ ಮಾಡಕ್ ಕುಂತಾವಳ? ಆ ಯಾರ್ ಬರ್ತಾರ ಯಾರ್ ಬಿಡ್ತಾರ? ಓ ಇತ್ಲು ಕಾಣ ಹಿಂಗ ಬರ್ತಾರ ಅಂತ ತಿಳ್ಕೊಂಡ್ಬಿಟ್ಟವಳ. ಇನ್ಮ್ಯಾಗ ಹಿಂಗ್ ಬರಕಿಲ್ಲ. ಅಲ್ಲಿ ಓಣಿನ ಪೂರ್ತಿ ಒಡ್ಸಾಕಿ ನಾನು ಹಂಗ ಹೋಯ್ತೀನಿ. ಹಾ ನನ್ ಮಗ ಸೊಸೆನ ಹಂಗ ಕಳಿಸ್ತೀನಿ ಎಲ್ಲಿ ಕಳಿಸ್ಬೇಕಾದ್ರ. ಓ ಇದೆಲ್ಲ ಹೇಳ್ಕೊಡ್ತಿರೋ ನೀನೇನ ಅಮ್ಮಣಿ? ಹಾ ಬಾ ಬಾ, ದೌಲತ್ತಲ್ಲಿ ಮೆರಿತಿದ್ದಿ, ನಿನ್ ತಿಕ ಎಲ್ಲ ಅಲ್ಸ್ಕೊಳುತ್ತ.
ಅಲ್ರಿ ಅದ್ಕೆ ನಮ್ನೇನ್ ಈ ತರ ಮಾತಾಡ್ತೀರಾ ಅಕ್ಕ? ಹಾ ಅದ್ಕೆ ಏನಾರ ಬರುತ್ತ ನೋಡ್ರಿ ಅವ್ರ ಮಾತಾಡ್ ಮಾತಾಡ್ ನಮ್ ಗಂಡಂತು. ಹ್ಮ್ ಅಲ್ಲ ಕಣಕ ಗುಂಡಕ್ಕ ನೀನ್ ಈ ತರ ನಾನು ಇವ್ ಮನೆ ವಾರ್ಗಿತ್ತಿ ಅಥವಾ ಅವ್ನಾರ್ವ ಹೊರಗಿನಿಂದ ಬಂದವನು. ಹ್ಮ್ ಅವನು ಅವ್ರ ಅಪ್ಪ ಸತ್ ಮ್ಯಾಗ ಇಲ್ಲಿ ಬಂದಿರೋನು, ಅವನ್ ಮ್ಯಾಗ ಹೆಚ್ಚಾಗ್ಬಿಡ್ತಲ್ಲ ನಿಮ್ಗೆ ಪ್ರೀತಿ, ನಮ್ಮ ಮ್ಯಾಗ ಇಲ್ಲ ಏನ ನಿಮ್ದ?
ಅವನು ಅವ್ರ ಅಪ್ಪ ಅವ್ವ ಸತ್ಮ್ಯಾಗ ಬಂದಿರೋದು, ಆದ್ರೆ ನಮ್ಮ ವಂಶದ ಕುಡಿ ಅದು. ನಾನ್ ಯಾವ್ದೇ ಕಾರಣಕ್ಕೂ ಬಿಟ್ ಕೊಡಕಿಲ್ಲ ಕಣಮಿ. ನೋವ ಮಾತಾಡೋ ನೀನು, ನಾನ್ ಬಿಟ್ ಕೊಡಕಿಲ್ಲ. ಓ ಏನೋ ಒಂಚೂರು ಮಾತಾಡಿದ್ರ ಇಷ್ಟು ಮಾತಾಡಿದ್ರ ದೊಡ್ಡದ್ ಮಾಡ್ತಿ ಏನಾದ ನೀನು? ಬದ್ಲು ಅದ್ ಬಸ್ಸಲ್ಲಿ ಇರಕ್ ಕಲ್ತಲ್ಲ ನೋಡಿ. ಹಾ ಮಿಟುಕ್ಲಾಡಿ ಮಾತ್ಕೊಳ್ಳು ಬಂದ್ಬಿಡ್ತಾಳೆ ಇಲ್ಲಿ. ಹಾ ನಾನು ಯಾವ್ದೇ ಕಾರಣಕ್ಕೂ ಅವನು ನನ್ನ ದತ್ತು ಮಗನೇ ಆಗಿರ್ಬೋದು, ಆದ್ರೆ ನಮ್ಮ ವಂಶದ ಕುಡಿ ಕಮ್ಮಿ. ನಾನ್ ಸಾಕ್ ಬೆಳ್ಸಿ ಕಲ್ಸಿರೋದು ಹುಡುಗ ಅದು. ಇವಾಗ ತರ್ಸಾಗಿತ್ತು ಅದು ಊರಕ್ ಹೋಗಿ ಬೆಂಗಳೂರಕ್ಕ. ಹಾ ನಾನ್ ಸಾಕಿದ್ ಹುಡುಗ ಅದು. ನಮ್ ಬಾವ ನನ್ನ ಹತ್ರ ಬಿಟ್ಟಿದ್ದ ಅದ್ನ. ಅದಕ್ಕ ಅದು ಅವ್ವ ಅವ್ವ ಅಂತೇಳಿ ಅಷ್ಟ್ ಇಷ್ಟಪಟ್ಟು ಈಗಾದ್ರೂ ಎಡ್ತಿ ಮಾತ್ ಕೇಳ್ದಂಗ ನನ್ನ ಹತ್ರ ಇರೋದು. ಹಾ, ಎಡ್ತಿರ್ ಮಾತ್ ಕೇಳ್ದವ್ರೆಲ್ಲ ಅವ್ರ ಎಡ್ತಿರ ಅವ್ರ ಎಡ್ತಿರ್ದ ಉಣ್ಕೊಂಡ್ ಕೂತಾರ. ಉಣ್ಲಿ ಉಣ್ಲಿ, ಎಷ್ಟ್ ದಿನ ಉಣ್ತಾರ ಅಂತ ಹೇಳಿ ಬರ್ತಾರ ಬರ್ತಾರ. ಅವ್ ಅನ್ಕೊಂಡ್ ಬಂದ ಬರ್ತಾರ. ದರಿದ್ರ ಫಸ್ಟ್ ಆ ಓಣಿ ಕಿತ್ತಕಿಸ್ಬೇಕು. ಆ ಓಣಿ ಕಿತ್ತಕ್ಸಿದ್ರ ಹತ್ತಿನ್ಲ ಹೋಗ್ಬೋದು, ಹತ್ತಿನ್ಲ ಬರ್ಬೋದು. ಇಲ್ಲೆಲ್ಲ ಒಳ ಏನ್ ಚೇರ್ ಹಾಕಂತ ಕೂತ್ಬಿಟ್ಟವ. ಹಾ, ಮಹಾರಾಣಿ ಎಡ್ ಮೇಡಮ್ ಕೂತಂಗ ಲೌಡೀರ್. ಕುಂದ್ರು ಕುಂದ್ರು, ಹಾ, ಅಂಡು ಸಾವುಕ ಮಟ್ಕೊ ಕುಂದ್ರು.
ಅಲ್ಲ, ನೀ ಓಡ್ದ ಮಿನಿ ಮತ್ತೆ ಹೆಂಗ್ ಹೇಳ್ಕೊಂಬಿಟ್ಟಾನ ವೆಂಕಟೇಶನ ವೆಂಕಟೇಶನ ಇರ್ತೀನವೇ. ನೀನ ಏನಾರು ಮೈ ಹೊಡಿ ಮಾಡಿ ಎಳ್ಕ ಬಂದು ಇಲ್ಲ ಅಂದ್ರೆ ನಿಂಗ್ ಉಳ್ಗಾಲಿಲ್ಲ ನೋಡು. ಹೌದಲ್ವಾ? ಹೆಂಗಾರು ಮಾಡಿ ನಮ್ಮ ಅತ್ತೆನ ಹೊಲ್ಸ್ಕೊಳ್ಳಬೇಕು. ಏನಾರು ಒಂದ್ ಬಂಗಾರದ ಬಳೆ ಏನಾರು ಮಾಡಿಸ್ಬಿಟ್ಟು ನಾಳೆ ತಕೊಂಡ ಕೊಟ್ಬಿಟ್ಟು ತಕಳಿ ಅತ್ತೆ ಅನ್ಬಿಟ್ಟು ನಮ್ಮ ಅತ್ತೆನ ಹೊಲ್ಸ್ಕೊಂತೀನಿ. ನಮ್ ಚಿಕ್ಕತ್ತೆ ಹೇಳ್ತಿರೋದ್ ಕರೆನೇ ಐತಿ. ಮಾಡ್ತೀನಿ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ನ ಕ್ಲಿಕ್ ಮಾಡಿ. Thank you for watching.